5ಗೆ ಸ್ವಾಗತ. ಮಳೆಯ ಆರ್ಭಟಕ್ಕೆ ಧರೆಗುರುಳಿದ ಮನೆ. ಹೆಚ್ಡಿಕೋಟೆ ತಾಲೂಕಿನ ಎನ್ ಬೆಳ್ತೂರು ಗ್ರಾಮ, ಅಂತರಸಂತೆ ಹೋಬಳಿ ಎನ್ ಬೆಳ್ತೂರು ಗ್ರಾಮ ಪಂಚಾಯಿತಿ ಸುಶೀಲಮ್ಮ ಸೋಮಣ್ಣನವರ ಮನೆಯು ಮಳೆಗೆ ಕುಸಿದು ಬಿದ್ದು ಮನೆಯಲ್ಲಿ ವಾಸ ಮಾಡ್ತಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ತಾಲೂಕಿನಲ್ಲಿ ಸತತವಾಗಿ 15 ದಿನಗಳಿಂದ ಸುರಿತಿರುವ ಧಾರಾಕಾರ ಮಳೆಗೆ ಬುಧವಾರ ಬೆಳಗಿನ ಜಾವ 4 ಗಂಟೆಯಲ್ಲಿ ಸುರಿದ ಮಳೆಗೆ ಮಣ್ಣಿನ ಗೋಡೆಯಲ್ಲಿ ನಿರ್ಮಾಣವಾಗಿದ್ದ ಮನೆಯು ಬಿದ್ದು ಕುಟುಂಬದವರು ವಾಸಿಸಲು ಮನೆಯಿಲ್ಲದೆ ಪರಿತಪಿಸುವಂತಾಗಿದೆ. ಸ್ಥಳಕ್ಕಾಗಮಿಸಿದ ಅಂತರಸಂತೆ ಗ್ರಾಮ ಲೆಕ್ಕಾಧಿಕಾರಿ ನಾಗರಾಜ್ ಮನೆ ಕಟ್ಟಡ ಬಿದ್ದಿರೋದನ್ನು ನೋಡಿ ದಾಖಲೆಗಳನ್ನು ಕೊಡುವಂತೆ ಹೇಳಿದ್ದಾರೆ. ನಂತರ ಮಾತನಾಡಿದ ಸುಶೀಲಮ್ಮ, ನಾವು ತುಂಬಾ ಬಡವರು, ಮನೆಯಲ್ಲಿ ತಂದೆ ತಾಯಿ ಹಿರಿಯರು ಸೇರಿದಂತೆ ಮಕ್ಕಳು ಇರೋದ್ರಿಂದ ಸುಮಾರು 8 ಜನರು ಒಂದೇ ಮನೆಯಲ್ಲಿ ವಾಸಿಸ್ತಾ ಇರೋದ್ರಿಂದ ನಮಗೆ ಸರ್ಕಾರದಿಂದ ಬರುವ ಸಹಾಯಧನದ ಬದಲು ಮನೆಯನ್ನು ನಿರ್ಮಿಸಿಕೊಡಬೇಕು ಅಂತ ಶಾಸಕರು ಮತ್ತು ಅಧಿಕಾರಿಗಳಲ್ಲಿ ಮನವಿ ಮಾಡಿಕೊಳ್ತೇನೆ ಅಂದರು. ತಿಮ್ಮರಾಜು, News5, HD ಕೋಟೆ.
ಸ್ವಾಮಿ, ಇದು HD ಕೋಟೆ ತಾಲೂಕು ಅಂತರಸಂತೆ ಹೋಬಳಿ ಎನ್ಬೆಳ್ತೂರು ಗ್ರಾಮ ಸೋಮಣ್ಣ ಸುಶೀಲಮ್ಮ ಎಂಬುವರ ಮನೆ ಮೊನ್ನೆ ಮಳೆಯಲ್ಲಿ ಕುಸಿದು ತುಂಬ ಹಾನಿಕರ ಆಗಿ ಮಲಿಕೊಳ್ಳೋಕ್ಕೂ ಜಾಗ ಇಲ್ಲದೇ ಅವ್ರಿಗೆ ಅನನುಕೂಲದಿಂದ ತುಂಬ ಕಷ್ಟಪಡ್ತಾ ಇದ್ದಾರೆ ಮಕ್ಕಳನ್ನೆಲ್ಲ ಮಡಿಕೊಂಡು. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತಿ ಮೆಂಬರು ರಾಜೇಶ್ವರಿ ಶ್ರೀಕಂಠೆ ಅಂತೇಳಿ ವಿಚಾರಿಕವಾಗಿ ಏನಪ್ಪ ಅಂದರೆ ಅವ್ರಿಗೆ ಪರಿಹಾರ ಕೊಡೋದಕ್ಕಿಂತ ಹೆಚ್ಚಾಗಿ ಮನೆ ಕೊಡೋದು ನಮ್ಮ ಶಾಸಕರ ಗಮನಕ್ಕೆ ತಲುಪಲಿ ಅಂತೇಳಿ ಈ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ಮಾತಾಡಿ ನೀವು.
ಇರಾಕ ನಮ್ಗೆ ಮನೆ ಇಲ್ಲ ಸ್ವಾಮಿ. ನಮಗೇನು ಇದೇ ಮನೇಲಿ ನಾವು 8-9 ಜನ ಮಕ್ಕ ಮರಿ, ನಮ್ಮ ಮೊಮ್ಮಕ್ಕಳು, ನಮ್ಮ ಸೊಸೆರು ಎಲ್ಲ ಇಲ್ಲೇ ಇದ್ದು, ನಮ್ಮ ತಂದೆ ತಾಯಿ ಎಲ್ಲ. ಈಗ ಈ ಥರ ಆಗಿರೋದ್ರಿಂದ ದಯವಿಟ್ಟು ನಮ್ಗೆ ಮನೆ ಕೊಡಿ ಸ್ವಾಮಿ.
ಶಾಸಕರು ಮನೆ ಕೊಡಬೇಕು, ಜವಾಬ್ದಾರಿ ತಗೊಂಡು.
ಸ್ವಾಮಿ,
ಇದು ಎನ್ಬೆಳ್ತೂರು ಗ್ರಾಮ.
ಎನ್ಬೆಳ್ತೂರು ಗ್ರಾಮದಿಂದ ನಾವು ಬೇಡ್ಕೊತಿರೋದು ಸುಶೀಲಮ್ಮ ಅಂತ. ನಮ್ಗೆ ಮನೆನೇ ಬೇಕು ಸ್ವಾಮಿ, ನಮ್ಗೆ ಮನೆ ಕೊಡಿಸಿ ಸ್ವಾಮಿ.
ಮಕ್ಕಳೆಲ್ಲ ಇದ್ದಾರೆ, ತುಂಬ ಕಷ್ಟ ಆಗಿದೆ.